சார் எல்லா இல்லை நீ நான் மைக்கு துணிச்சுருவா நான் நீ நம்மளுக்கு தான நீங்க ಒಂದೆಲ್ಲ ಒಂದು ಸಂದರ್ಭದಲ್ಲಿ ನಿಮಗೆ ಅವಕಾಶ ಇದ್ದೇ ಇದೆ ನೀನು ಹೆಚ್ಚು ಚಿಕ್ಕವನಾಗೆ ಸೊ ಹದಿನೆಂಟು ವರ್ಷದಿಂದ ನಮ್ಮ ಆಸಿನವರು ಬಹಳ ಪ್ರಯತ್ನ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರು ಎಷ್ಟೇ ಕಷ್ಟ ಆದರೂ ನಮ್ಮ ಟೀಮ್ ಬಿಡದೆ ಬೆಂಗಳೂರು ಟೀಮ್ ಬಿಡದೆ ಕಷ್ಟ ಸುಖ ಎರಡರಲ್ಲೂ ಕೂಡ ಅವರು ಉಳ್ಕೊಂಡಿದ್ರು ಅದು ಬಹಳ ವಿಶೇಷವಾದ ಸಾಕಷ್ಟು ವಿಚಾರ ನಿನ್ನೆ ಸಾಕಷ್ಟು ಭಾವಕರಾದ್ರು ಸರ್ ನಂತರ ಹೌದು ಈ ಭಾವಕ ಯಾಗ್ತದೆ ಅಂತಂದ್ರೆ ದುಃಖಕ್ಕೂ ಬರ್ತದೆ ಸಂತೋಷಕ್ಕೂ ಬರ್ತದೆ ಸೊ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ ಫಲಕ್ಕೆ ಬಹಳ ಶ್ರಮ ಪಡಿತು ಸೊ ಇಡೀ ಟೀಮ್ ಎಲ್ಲ ಒಗ್ಗಟ್ಟಿರ್ತಾರೆ ನನಗೂ ಕೂಡ ನನ್ನ ಫ್ರೆಂಡ್ಸ್ ಎಲ್ಲ ವಿಮಾನನೇ ಮಾಡ್ಬಿಟ್ಟಿದ್ರು ನಾನೇ ಹೋಗ್ತೀನಿ ಸರ್ಕಾರದಿಂದ ಈಗ ನಾನು ಎಲ್ಲರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ ದಯವಿಟ್ಟು ಯಾರು ಏರ್ಪೋರ್ಟ್ಗೆಲ್ಲ ಬರಕ್ಕೆ ಹೋಗ್ಬಿಡಿ ಬಹಳ ಟ್ರಾಫಿಕ್ ಬಹಳ ಆನ್ಲೈನ್ ವಿಧಾನಸೌಧ ನಾಲ್ಕು ಗಂಟೆಗೆ ವಿಧಾನಸೌಧ ಸ್ಟೆಪ್ಸ್ ಮೇಲೆ ಅವ್ರಿಗೆ ಗೌರವ ಕೆಲಸ ಮಾಡ ಸ್ಟೇಡಿಯಂ ಬನ್ನಿ ಸ್ಟೇಡಿಯಂ ಬನ್ನಿ ಅದಕ್ಕೆ ಏನ್ ಬೇಕು ಕೆ ಎಸ್ ಸಿ ಅವರು ಅದಕ್ಕೆ